ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ಓಂ ಶ್ರೀ ಸಾಯಿರಾಮ್. ನಿಮ್ಮ ಪ್ರಶ್ನೆ ಸಾಯಿ ಉತ್ತರದ 73ನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ದಿನೇ ದಿನೇ ವೀಕ್ಷಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆಮೇಲೆ 40, 50, 60, ನನಗೆ ಹೈಯೆಸ್ಟ್ ರಿಸೀವ್ ಆಗಿದ್ದು ನಿನ್ನೆ 78. ಸೊ ಅದರಲ್ಲಿ ಮತ್ತೆ ಬೆಸ್ಟ್ ಆಫ್ 10 ತೊಗೊಂಡು ಉಳುಕಿದವ್ರನ್ನ ನಾನು ನೆಕ್ಸ್ಟ್ ವೀಕಿಗೆ ತೊಗೊಳ್ತಾ ಇದ್ದೀನಿ. ಪೂರ್ಣಿಮಾ ಜಗದೀಶ್ ಅವರೇ, ಸಮಯ ತಗೊಂಡು ನನಗೆ ಕಾಲ್ ಮಾಡಿದ್ದಕ್ಕೆ ಪರಮ ಧನ್ಯವಾದಗಳು. ನಿಮ್ಮ ಸಮಸ್ಯೆ ನಿಮಗೆ ಗೊತ್ತು, ನಂಬರ್ ಹೇಳಿದ್ರಿ. ಪಾಪ ಲಾಸ್ಟ್ ವೀಕ್ ತಪ್ಪಿಸ್ಬಿಟ್ಟಿದ್ದೆ, ಈ ವೀಕು ನಿಮ್ಗೆ ತಪ್ಸೋಕ್ಕಾಗಲ್ಲ. ಫಸ್ಟ್ ನಿಮ್ಮ ಹೆಸರನ್ನು ಹೇಳ್ತೀನಿ ನಾನು, ಆಯಿತಾ? ಒಂದು. ಎರಡನೇದು ಏನು ಅಂತಂದರೆ, ನಳಿನ ಅಂತಕ್ಕಂಥವ್ರು ತೊಗೊಂಡಿದ್ದಾರೆ ಪುಸ್ತಕವನ್ನು, ಅಕ್ಕಲಕೋಟೆ ನನ್ನ ಜೊತೆ. ಎಲ್ಲ ಸೋಲ್ಡಾಗಿದೆ ಸ್ನೇಹಿತರೆ, ಕೇವಲ ಇನ್ನು 9 ಅಥವಾ 10 ಪುಸ್ತಕ ಉಳಿದಿದೆ. ನಿಮಗೆ ಬೇಕಾದರೆ 9845534032 ಇಷ್ಟಕ್ಕೆ ನಂಬರ್ಗೆ ನೀವು ಡೈಲ್ ಮಾಡಿ ತೊಗೊಳ್ಳಿ. ಇಲ್ಲಿ ನಾವು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ. ಇವತ್ತು ಯಾರ್ಯಾರು ಅಂತ ನೋಡೋಣ. ಪೂರ್ಣಿಮಾ ಜಗದೀಶ್, ಪ್ರತಿಮಾ ವೆಂಕಟೇಶ್, ರವಿ ಕಿರಣ್, ಶೋಭಾ, ಕೊಟ್ರಮ್ಮ, ಸುಖೇಶ್, ರಶ್ಮಿ ಮೈಸೂರ್, ರಾಜು ಮಾಗಡಿ ರೋಡ್ ಮತ್ತು ಅವಿನಾಶ್ ಮತ್ತು ಉಮೇಶ್ ಬಂಟ್ವಾಳ್ ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂಥ 10 ಹೆಸರು, ಆಯಿತಾ? ವಿತೌಟ್ ವೇಸ್ಟಿಂಗ್ ಮಚ್ ಟೈಮ್, ನಾನು ಕಾರ್ಪೊರೇಟ್ ವಲಯದಲ್ಲಿ ಇರೋದ್ರಿಂದ ರನ್ನಿಂಗ್ ಬಿಹೈಂಡ್ the time. ಕೆಲವರು ಹೇಳ್ತಾ ಇದ್ರಿ ಸಂಡೇ ಅಂತ, ನಾನು ಗುರುವಾರಕ್ಕೆ ಸ್ಟಿಕ್ ಆಗಿದ್ದೀನಿ. ಗುರುವಾರ ಪೂಜೆ ಇರುತ್ತೆ ಮನೆಯಲ್ಲಿ, ನಂದ ಜೀವಿಗಳು ಸಾಕಷ್ಟು ಹಲವಾರು ಇದ್ದಾರೆ, ಅವ್ರಿಗೋಸ್ಕರ ನಾವು ಪೂಜೆಗಳನ್ನು ಮಾಡ್ತಾ ಇರ್ತೀವಿ. ಆಮೇಲೆ ನಮಗೋಸ್ಕರನು ಸರ್ವೇ ಜನ ಸುಖಿನೋ ಭವಂತು ಅಂತ. ಸೊ ಸಂಡೇ ಮಾಡೋಕ್ಕಾಗಲ್ಲ ಪ್ರಶ್ನೆ, ಅದನ್ನು ಬಿಟ್ಟುಬಿಡಿ. ಹೌದು ಗುರುಗಳೇ, ಯಾವಾಗ ರಿಂಗಿಂದು ನೀವು ಡೇಟ್ ಕೊಡಿ ಅಂತ, ಖಂಡಿತ ಇಷ್ಟರಲ್ಲೇ ಡೇಟ್ ಕೊಡ್ತೀನಿ ರಿಂಗಿಂದು. ಆ್ಯಸ್ ಎ ಮ್ಯಾನ್ ಥಿಂಕೇತ್ ಅಂತ ಜೇಮ್ಸ್ ಆಲನ್ ಪುಸ್ತಕ ಒಬ್ಬರು ಕೇಳಿದ್ರಿ, ಅದು ಜೆಪ್ಟೋದಲ್ಲಿ ಆರ್ಡರ್ ಮಾಡ್ಬೋದು, ಕೇವಲ 64 ರೂಪಾಯಿ. ಆ್ಯಸ್ ಎ ಮ್ಯಾನ್ ಥಿಂಕೇತ್ ಅನ್ನೋ ಪುಸ್ತಕ ಯಾರಿಗೆ ಬೇಕೋ ಅವರು ನನಗೆ ವಾಟ್ಸಪ್ ಮಾಡಿ 9845534032. ಒಳ್ಳೆ ಮೆಡಿಟೇಷನ್ ಪುಸ್ತಕ ನಿಮಗೆ ನಾನು ಕಳಿಸ್ಕೊಡ್ತೀನಿ ಅದನ್ನು, ಆಯಿತಾ? ಶುರು ಮಾಡೋಣವಾ? ಆಯಿತಾ? ಆಮೇಲೆ ಗ್ರಾಮರು, ಮ್ಯಾಥಮೆಟಿಕ್ಸು ಸಾಕಷ್ಟು ಪ್ರೋಗ್ರಾಮ್ ಲೈನ್ಡಪ್ ಇದೆ, ಸಮಯ ಸಿಗ್ತಾ ಇಲ್ಲ. ಸಾಯಿನ ಬೇಡ್ಕೋತಾ ಇದ್ದೀನಿ ನಾನು, ಆದಷ್ಟು ಬೇಗ ಸಮಯವನ್ನು ತಂದು ಒಡ್ಡಪ್ಪ ಅಂತ. ಇರೋ 24 ಗಂಟೆ ಅಲ್ವಾ ಕಣ್ರಿ, 24 ಗಂಟೆಗಳಲ್ಲಿ ಎಷ್ಟೆಷ್ಟು ಜನಕ್ಕೆ ಹೇಗೆ ಕೇಟರ್ ಮಾಡಬೇಕಂತ ಆಲೋಚನೆ ಮಾಡ್ತಾ ಇರ್ತೀನಿ. ಜೊತೆಗೆ ರೇಖಿ ಹೀಲರ್ ಆಗಿರೋದ್ರಿಂದ ಸುಮಾರು ಜನ ಕ್ವಶನ್ಸ್ ಕೇಳ್ತಾರೆ, ಮತ್ತು ಅವ್ರನ್ನ ಕೆಲವ್ರನ್ನ ಮುಂದಕ್ಕೆ ಹಾಕಬೇಕಾಗತ್ತೆ, ಇನ್ನು ಕೆಲವ್ರಿಗೆ ನಾಳೆ ನಡೆದ ಮಾಡೋಕ್ಕಾಗತ್ತೆ, ಕೆಲವ್ರಿಗೆ ಪಾಪ ದಕ್ಷಿಣೆ ಕೊಡೋಕ್ಕಾಗಲ್ಲ ರೇಖಿಗೆ. ನಾನಾ ಸಮಸ್ಯೆಗಳಿದ್ದಾವೆ ಸ್ನೇಹಿತರೆ, ಅದೆಲ್ಲ ಅವ್ರ ಲೈಫಲ್ಲಿ ಇಂಟರ್ವ್ಯೂನಾಗಿ ಕೇಟರ್ ಮಾಡಬೇಕಾಗತ್ತೆ. ಸಾಕು ನನ್ನ ಬಗ್ಗೆ, ಶುರು ಮಾಡೋಣ ಈಗ. ಪೂರ್ಣಿಮಾ ಜಗದೀಶ್ 99 ಏನು ಹೇಳ್ತಾ ಇದ್ದಾರೆ ಬಾಬಾ? ಪೂರ್ಣಿಮಾ, ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. 99, ನಿಮ್ಮ ಸಮಸ್ಯೆ ನಿಮಗೆ ಗೊತ್ತು. ಬಾಬಾ ಹೇಳ್ತಾ ಇದ್ದಾರೆ ಪೂರ್ಣಿಮಾ, ಒಂದು ಸೆಕೆಂಡು.
Children will benefit, you will succeed. Remember your mother. If you donate food in her name, you will have immediate gain. You will get a chance to serve a saint. ನಿಮಗೆ ಒಬ್ಬ ಸಂತನ್ನ ಸಲಹೋ ಅವಕಾಶ ಬರುತ್ತೆ ಸೇವೆ ಮಾಡೋದು. ನಿಮ್ಮ ಮಕ್ಕಳಿಗೆ ಬೆನಿಫಿಟ್ ಆಗುತ್ತಂತೆ, ನೀವು ಖಂಡಿತ ಯಶಸ್ಸು ಕಾಣ್ತೀರಿ. ನಿಮ್ಮ ತಾಯಿಯನ್ನು ಜ್ಞಾಪಿಸಿಕೊಳ್ಳಿ, ನೀವು ಊಟವನ್ನು ದಾನ ಮಾಡಿ ಅವಳ ಹೆಸರಲ್ಲಿ ಅಂತ ಬರ್ತಾ ಇದೆ. ಶೀಘ್ರ ಫಲಪ್ರದಕ್ಕೆ ನಿಮ್ಮ ತಾಯಿ ಹೆಸರಲ್ಲಿ ಊಟ ಕೊಡಬೇಕಂತೆ ಪೂರ್ಣಿಮಾ ಅವರೇ. ನನಗೆ ಇವಾಗ ಸಮಾಧಾನ ಆಯಿತು, ಫಸ್ಟ್ ನಿಮ್ಮದೇ ತೊಗೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಪ್ರತಿಮಾ ವೆಂಕಟೇಶ್ ಸಿಸ್ಟರ್ 154. ಪಾಪ ಪ್ರತಿಮಾನ ಸಮಸ್ಯೆ ಪ್ರತಿಮಾಗೆ ಗೊತ್ತು, ಅದನ್ನು ರಿವೀಲ್ ಮಾಡಲಾಗೋಲ್ಲ. 154ರಲ್ಲಿ 154ರಲ್ಲಿ ಬಾಬಾ ಏನು ಹೇಳ್ತಾ ಇದ್ದಾರೆ ಪ್ರತಿಮಾ ನೋಡೋಣವಾ. Your old worries will be over, you will recover from disease, make your mind steady, you will have darshan of Lord Rama. ನಿಮ್ಮ ಕನಸಲ್ಲಿ ಅಥವಾ ನಿಜ ಜೀವನದಲ್ಲಿ ರಾಮನ ದರ್ಶನ ಪಡಿತೀರಾ. ನಿಮ್ಮದೊಂದು ಹಳೇ ವರಿ ಮಾಡ್ತಾ ಇದ್ದೀರಿ ವರ್ಷಾನುಗಟ್ಟಲೆ, ಅದು ಸಾಲ್ವ್ ಆಗುತ್ತೆ. ನೀವು ಏನು ರೋಗ ಇದ್ದರೆ ಇರಬಹುದು, ಅದು ನೀವು ರಿಕವರ್ ಆಗ್ತೀರಿ. Make your mind steady, ನಿಮ್ಮ ಮೈಂಡನ್ನು ಸ್ಥಿರಚಿತ್ತ ಮಾಡ್ಕೊಳ್ಳಿ. ನಾವು ಮೈಂಡ್ ಸ್ಥಿರಚಿತ್ತ ಮಾಡ್ಕೊಳ್ಳಿಲ್ಲ ಅಂದರೆ ದೇವರ ಮೇಲೆ ಭಕ್ತಿ ಕೂಡ ಹೊಟ್ಟೋಗುತ್ತೆ. ಅದನ್ನು ಧ್ಯಾನದಲ್ಲಿ ಇಟ್ಕೊಳ್ಳಿ ಪ್ರತಿಮೋರೆ. ನೆಕ್ಸ್ಟ್ ರವಿ ಕಿರಣ್ 588, 588 ಕೇಳಿದ್ದಾರೆ ರವಿ ಕಿರಣ್. ಮೈಸೂರಲ್ಲಿ ಒಬ್ಬ ಫ್ರೆಂಡ್ ಇದೆ ನಂಗೆ ರವಿ ಕಿರಣ್ ಅಂತ. ಇವರು ಆ ರವಿ ಕಿರಣ್ ಗೊತ್ತಿಲ್ಲ, ರವಿ ಕಿರಣ್ ಅಫಿಷಿಯಲ್ ಅಂತ ಇದೆ. 588 ಏನು ಹೇಳ್ತಾ ಇದ್ದಾರೆ ನೋಡೋಣ ರವಿ ಅವರೇ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಭಾಳಷ್ಟು ಪ್ರಶ್ನೆಯಲ್ಲಿ ಬಾಬಾ ರಿಮೆಂಬರ್ ಸಾಯಿ ಅಂತ ಬರುತ್ತೆ, ನನಗೆ ಅದು ಬಹಳ ಇಷ್ಟ. 588, ಓಕೆ, 593 ಇದೆ ಇಲ್ಲಿ, 588 ಇಲ್ಲಿದೆ ಹಿಂದೆಗಡೆ. Presume that what happens is only because of Shri Sai's blessings. Human intellect cannot know that. ನೋಡಿ, ನಮಗೇನು ನಡೆದ್ರು ಅದು ಸಾಯಿ ಚಿತ್ತ, ಒಳ್ಳೆಯದಾದರೂ ಸಾಯಿ ಚಿತ್ತ, ಕೆಟ್ಟದಾದರೂ ಸಾಯಿ ಚಿತ್ತ. ಅದು ನಾವು ಯೋಚಿಸಕ್ಕೆ ಹೋಗಬಾರ್ದು, ಆಯಿತಾ? ಸಾಯಿಯ ಇಷ್ಟಾನುಸಾರ ಆಗಿರುತ್ತೆ ಅದು. ಅದೇ ಹೇಳ್ತಾ ಇದ್ದಾರೆ ಬಾಬಾ. ಪ್ರಿಸ್ಯೂಮ್ ಅಂದರೆ ಅನ್ಕೋ ನೀನು ಅಂತ. ಏನಾಗಿದೆ ಅದು ಸಾಯಿ ಲೀಲೆ ಅಂತ. ಮನುಷ್ಯ ಜನ್ಮ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತ ಬರ್ತಾ ಇದ್ದಾರೆ ರವಿಕಿರಣ್. ಶೋಭಾ ಸಿಸ್ಟರ್ 61 ಕೇಳಿದ್ದಾರೆ ಶೋಭಾ ಅವರು. ಶೋಭಾ ಅವರೇ ನೋಡೋಣ, ನಿಮ್ಮಷ್ಟೇ ಕುತೂಹಲ ನನಗೂ ಇದೆ. ಮನೇಲೆಲ್ಲ ಆರಾಮಾಗಿದ್ದಾರಾ? ಓಕೆ, ನೀವು ಯಾವ ಊರಂತ ಹೇಳಿಲ್ಲ ಶೋಭಾ ಅವರೇ. Okay, 61. You will be benefited through your brother. Work pending for long time will be completed. Auspicious function will take place. There is a chance of birth of baby boy. ನೋಡಿ, ನೀವು ತಮ್ಮನಿಂದ ನಿಮಗೆ ಸಹಾಯ ಆಗುತ್ತಂತೆ. ಭಾಳ ದಿವಸಗಳಿಂದ ಪೆಂಡಿಂಗ್ ಇರ್ತಕ್ಕಂಥ ವರ್ಕು ಮುಗಿಯುತ್ತಂತೆ. ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ನಡೆಯುತ್ತಂತೆ, ಆಯಿತಾ? ಒಂದು ಮಗು ಬರೋ ಚಾನ್ಸಸ್ಸು ಸಹ ಇದೆ ಅಂತ ಶೋಭಾ ಬರ್ತಾ ಇದೆ ನಿಮಗೆ. ನಿಮ್ಗೆ ಲಗ್ನ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಮಗು ಅಂದರೆ ನಿಮ್ಮದೇ ಆಗಿರ್ಬಾರ್ದು, ಚಿಕ್ಕಮ್ಮ ಮಗಳು, ದೊಡ್ಡ ಮಗಳು, ರಿಲೇಟಿವ್ಸ್ ಮಗು ಆಗಿರ್ಬೋದಲ್ವ. ಓಕೆ, ಕೊಟ್ರಮ್ಮ 105.
ಕೊಟ್ಟವ್ರು ಕೊಟ್ರಮ್ಮ ಮಾತ್ರ ಬಿಡೋದೇ ಇಲ್ಲ, ಪಾಪ ಕಾಯ್ತಾ ಇರ್ತಾಳೆ ಎವ್ರಿ ವೀಕ್. ಅಮ್ಮ ಹಿರಿಯರವರು, ಅವರು ನಮ್ಮ ತಾಯಿ ವಯಸ್ಸಿದೆ, ಆದರೂ ಕೂಡ ಒಂದು ಇದರಿಂದ ನಾನು ಸಲಿಗೆಯಿಂದ ಹೇಳ್ತೀನಿ ಅವರಿಗೆ ಸಿಂಗುಲರಾಗಿ. Bad occasion will be avoided Kotramma. Remember Shri Sai, your work will be done through a letter of identification. Act as per as advice of elders. Do not be hasty. ನೋಡಿ, ಕೆಟ್ಟ ಕಾಲ ನಿಮಗೆ ಅವಾಯ್ಡ್ ಆಗುತ್ತಂತೆ. ಸಾಯಿಯನ್ನು ಸ್ಮರಣೆ ಮಾಡ್ಕೊಂಡಿರ್ರಿ. ನಿನ್ನ ಕೆಲಸ ಒಂದು ಲೆಟರ್ ಮೂಲಕ, ಗುರುತಿನ ಮೂಲಕ ಆಗುತ್ತೆ. ನಿಮ್ಮ ಮನೆಯಲ್ಲಿ ಹಿರಿಯರ ಪ್ರಕಾರ ನೀವು ನಡಿಬೇಕು ಅಂತ ಬರ್ತಾ ಇದೆ ಕೊಟ್ರಮ್ಮ ಅವರೇ. ನೆಕ್ಸ್ಟ್ ಸುಕೇಶ್ 111. ಸುಕೇಶ್ ಯಾವ ಊರು ಅಂತ ತಿಳಿಸಿಲ್ಲ. You will be in the company of saintly persons Sukesh. You will realise your mistakes. You will get happiness from your mother. Due to the blessings of Shri Sai Baba there will be happiness everywhere. Donate food ಅಂತ ಬರ್ತಾ ಇದೆ. ನೀವು ಸಂತರ ಸಂಘದಲ್ಲಿ ಇರ್ತೀರಿ, ಆಮೇಲೆ ನಿಮ್ಮ ತಪ್ಪನ್ನು ನೀವು ಮನಗಾಣುವಿರಿ, ಆಯಿತಾ? ನಿನ್ನ ತಾಯಿಯಿಂದ ನಿನಗೆ ಸಂತೋಷವಾಗುತ್ತೆ, ಆಯಿತಾ? Due to the blessings of Sai Baba there will be happiness ಇಲ್ಲಿ ಎವ್ರಿವೇರ್. ಎಲ್ಲ ಕಡೆ ನಿಮ್ಮ ಮನೆಯಲ್ಲಿ ಸಂತೋಷ ಇರುತ್ತೆ. ಊಟವನ್ನು ದಾನ ಮಾಡಿ ಅಂತ ಬರ್ತಾ ಇದೆ ಸುಕೇಶ್ ಅವರೇ. ರಶ್ಮಿ ಊರು ಹೇಳಿದ್ದಾರೆ, ಮೈಸೂರಿನವರು. ರಶ್ಮಿ ಲಾಸ್ಟ್ ಟೈಮ್ ಮಾಡಿದಾಗ ಹೇಳಿದ್ರಿ ಗೋಣಿಕೊಪ್ಪಲಲ್ಲಿ ಮನೆ ಇದೆ ಅಂತ. ಸರಿ, ಬರ್ತೀನಿ ಈ ಸಲ ಬಂದಾಗ. 147 ರಶ್ಮಿ ಅವರೇ, miracle will take place in life through the blessings of Sai Baba. You will get due rewards. It will come true. Consider yourself as a lucky. Surrender to Shri Sai ಅಂತ ಬರ್ತಾ ಇದೆ. ನಿಮ್ಮ ಚಿಂತೆ ತಾತ್ಕಾಲಿಕ, ನಿಮ್ಮ ಮನೆಯಲ್ಲಿ ಒಂದು ಪವಾಡ ನಡೆಯುತ್ತೆ ಸಾಯಿಬಾಬಾ ಬ್ಲೆಸ್ಸಿಂಗಿಂದ. ನೀವು ಬಹಳ ದಿನಗಳಿಂದ ನಿರೀಕ್ಷಿಸ್ತಕ್ಕಂತಹ ಒಂದು ಅಭಿನಂದನೆ ನಿಮಗೆ ಸಲ್ತದೆ. ಇದು ನಿಜ ಆಗಿದ್ದಲ್ಲೇ ಆದರೆ ನಿಮ್ಮಷ್ಟು ಲಕ್ಕಿ ಯಾರೂ ಇಲ್ಲ ಅಂತ ಅಂದ್ಕೊಳ್ಳಿ. ಬಾಬನಿಗೆ ಶರಣಾಗಿ ಅಂತ ಬರ್ತಾ ಇದ್ದಾರೆ ರಶ್ಮಿ. ರಾಜು ಮಾಗಡಿ ರೋಡ್ 207. ನನ್ನ ಅವಸರಕ್ಕೆ ಕ್ಷಮೆ ಇರಲಿ, ಕರ್ತವ್ಯದ ಕರೆ ಎಳಿತಾ ಇದೆ. 207, 207. ಸೊ 207 ಅವರ ಹೆಸರು Raju, Magadi road. Act as per as advice of proper person. ಒಬ್ಬ ಸರಿಯಾದ ವ್ಯಕ್ತಿಯೇ ನಿಮಗೆ ಗೈಡ್ ಮಾಡ್ತಾರೆ, ಅವರಿಂದ ನೀವು ನಡೆಯಿರಿ ಅಂತ ಬರ್ತಾ ಇದೆ ರಾಜು ಅವರೇ. ಅವಿನಾಶ್ 418, 418. ಅವಿನಾಶ್ ಅವರೇ, ನಿಮ್ಮಷ್ಟೇ ಕುತೂಹಲ ನಮಗೂ ಸಹ ಇದೆ. ನೋಡೋಣ 418 ಏನು ಹೇಳ್ತಾರೆ ಬಾಬಾ. Work will be done by 3 person. Wait for 7 days. 3 ಜನಗಳಿಂದ ನಿನ್ನ ಕೆಲಸ ಆಗುತ್ತೆ ಅವಿನಾಶ, ಒಂದು ವಾರ ಕಾಯಬೇಕಂತೆ ನೀನು. ನೆಕ್ಸ್ಟ್ ಬಂಟವಾಳದಿಂದ ಉಮೇಶ್ 115, 115. ನೋಡೋಣ ಉಮೇಶ್ ಏನು ಹೇಳ್ತಾ ಇದ್ದಾರೆ. ಮತ್ತು ಬಂಟವಾಳ ಹೇಗಿದೆ? ನಂಗೆ ಬಂಟವಾಳ ತುಂಬ ಇಷ್ಟ, ನೋಡಬೇಕಂತ ಅನ್ನಿಸ್ತಾ ಇದೆ, ಬರ್ತೀನಿ ಒಂದು ದಿವಸ. ನೆಕ್ಸ್ಟ್ 115, offer sweet to Sai Baba and apologies for forgetting desired objects will be achieved immediately. ನೀವು ಬಾಬನಿಗೆ ಸ್ವೀಟ್ ಕೊಡಬೇಕಂತೆ, ಆಮೇಲೆ ಕ್ಷಮಾಪಣೆ ಕೇಳಬೇಕಂತೆ. ನಿನ್ನ ಡಿಸೈರ್ಡ್ ಆಬ್ಜೆಕ್ಟ್ಸ್ ಏನಾದ್ರು ಆ್ಯಕ್ಟಿವೇಟ್ ಆಗುತ್ತೆ, ನೀವು ತಪ್ಪು ಮಾಡಿದ್ರೆ ಕ್ಷಮಿಸು ಬಾಬಾ ಅಂತ ಹೇಳ್ಕೊಂಡು ಬಾಬನಿಗೆ ಸ್ವೀಟ್ ಅರ್ಪಿಸು ಅಂತ ಬರ್ತಾ ಇದೆ. ಮನು ಮಂದಿರ ಹೇ ಹಾಡಿದ್ದನ್ನು ತುಂಬ ಜನ ಮೆಚ್ಕೊಂಡಿದ್ದೀರಿ, ಪರಮ ಧನ್ಯವಾದಗಳು. ನಾನು ಪ್ರೊಫೆಷ್ನಲ್ ಸಿಂಗರ್ ಅಲ್ಲ, ಪ್ರೊಫೆಷ್ನಲ್ ಭಜನ್ ಸಿಂಗರ್ ಅಂತ ಕೇಳಿದ್ರಿ, ಭಜನ್ ಸಿಂಗರು ಅಲ್ಲ. ಗುರುಗಳೇ ಅಂತೀರಿ, ಗುರುಗಳೇ ಅನ್ಬೇಡಿ, ಉಮೇಶ್ ಅಣ್ಣ ಅನ್ನಿ. 9 ಪುಸ್ತಕ ಇಲ್ಲ 10 ಪುಸ್ತಕ ಅಷ್ಟೇ ಇರೋದು. 9845534032ಗೆ ಕಾಲ್ ಮಾಡಿ. ಸಾಯಿರಾಮ್. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ಇವತ್ತು ಅವಸರ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ಆದರೂ ಕರ್ತವ್ಯದ ಕರೆ, ಓಡಲೇಬೇಕು ನಾನು. ಸಾಯಿರಾಮ್.